ನಮಸ್ಕಾರ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಇವತ್ತು ನೋಡ್ರಿ ನಾವು ಎಳ್ಳು ಅಮಾವಾಸ್ಯೆಲಿಂತ್ರ ಅದಕ್ಕೆ ನಾವು ಹೊಲಕ್ಕೆ ಹೊಂಟೀವಿ ನೋಡ್ರಿ. ನಮ್ಮ ಮನೇಲಿಂತ್ರ ನೋಡ್ರಿ ಒಂದು ಆಟೋ ಹೇಳಿವಿ, ಸ್ವಲ್ಪ ದೂರ ಆಗುತ್ತೆ ನಮ್ಮ ಹೊಲ. ಹಾಗಾಗಿ ನೋಡ್ರಿ ಇಲ್ಲಿ ಬುತ್ತಿ ಕಟ್ಟಿ ಇಟ್ಟೀವಿ, ಎಲ್ಲ ರೆಡಿ ಮಾಡಿ ನೋಡ್ರಿ ಮಕ್ಕಳೆಲ್ಲ ಹತ್ತಿ ಕುಂತ್ಕೊಂಡಾರ ನೋಡ್ರಿ, ಎಲ್ಲರೂ ಕುಂತಾರೆ. ಇಲ್ಲಿ ನೋಡ್ರಿ ನಮ್ಮ ದೊಡ್ಡ ಮಗ ಹಾಯ್ ಮಾಡ್ತಾನ, ಅನ್ವಿತನು ಹಾಯ್ ಮಾಡಕತ್ತಾಳ, ಸೋನು ನೋಡ್ರಿ ಮುಂದೆ ಕುಂತಾನ ನೋಡ್ರಿ. ಇದ ನಮ್ಮ ಆಟೋ, ಅವ್ರು ನಮ್ಮ ಅಕ್ಕಾರ ನೋಡ್ರಿ. ಈಗ ನೋಡ್ರಿ ಆಟೋ ಹೊಂಟು, ಹೊಲನೂ ಬಂತು ನೋಡ್ರಿ. ಇಲ್ಲಿ ನಮ್ಮ ಅತ್ತಿ ಬುತ್ತಿ ಹೊತ್ಕೊಂಡು ಹೊಂಟಾರ. ಇವ್ರು ನಮ್ಮ ದೊಡ್ಡ ಅತ್ತಿಯರು, ಅವ್ರು ನಮ್ಮ ಸಣ್ಣ ಅತ್ತಿಯರು ಮುಂದೆ ಹೋಗಿದವರು. ಇವ್ರು ನೋಡಿ ಇಲ್ಲಿ ಅನ್ವಿತಾ ಚಪ್ಪಲ್ನ ಗಾಡಿ ಒಳಗೆ ಬಿಟ್ಬಿಟ್ಟಾಳ್ರಿ, ಹಾಗಾಗಿ ಮೆಲ್ಲಕ್ಕೆ ಏನಾರ ಚುಚ್ತಾವಂತ ಹೊಂಟಾಳ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಬಾವಾರು ನೀರಿನ ಕ್ಯಾನ್ ತೊಗೊಂಡು ಬರಕತ್ತಾರ. ಇದ ನೋಡ್ರಿ ನಮ್ಮ ಹೊಲ, ಕೆಳಗೆ ಕಡ್ಲಿ ಮ್ಯಾಗ ಜೋಳ ಹೆಂಗೈತಂತ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ ಇಲ್ಲಿ ಬುತ್ತಿ ಹೊತ್ಕೊಂಬಂದು ಇಳಿಸ್ಯಾರ ನೋಡ್ರಿ. ಬಡ ಬಡ ಎಡಿ ಮಾಡ್ರಿ, ಪೂಜೆ ಮಾಡ್ರಿ ಅಂಥೇಳಿ ಹೇಳಕತ್ತಿದ್ರು. ಇವು ಮಕ್ಳು ಅಲ್ಲೇ ಇಲ್ಲ ಅಡ್ಡಾಡ್ತಾವಂತೇಳಿ ಇವ್ರಿಗೊಂದು ಹಾಳಿ ತಂದಿದ್ವಿ, ಅದನ್ನು ಹಾಸಿ ಒಂದು ಕಡೆ ಕುಂದಿರ್ಸಿವಿ ನೋಡ್ರಿ. ಇಲ್ಲೇ ನಮ್ಮ ಹೊಲದಾಗ ಇದು ಹುಂಚಿ ಗಿಡ ಐತಿ, ಹಾಗಾಗಿ ಇಲ್ಲೇ ಇದ್ರ ಬುಡಕ್ಕೆ ನೆರಳೈತೆ ಅಂಥೇಳಿ ಇಲ್ಲೇ ಕುಂತೀವಿ ನೋಡ್ರಿ. ಈಗ ನೋಡ್ರಿ ಪೂಜೆ ಮಾಡೋಣ ಬರ್ರಿ. ಐದು ಕಲ್ಲಿಟ್ಟು ನೋಡ್ರಿ, ಐದು ಕಲ್ಲಿಟ್ಟು ಹಿಂದೊಂದು ಕಲ್ಲಿಟ್ಟು ಪೂಜೆ ಮಾಡ್ಬೇಕ್ರಿ. ಅದಕ್ಕೆ ನೋಡ್ರಿ ಅರಿಶಿನ ಕುಂಕುಮ ಉಡಿ ಎಲ್ಲನೂ ಇಟ್ಟು ಪೂಜೆ ಮಾಡ್ಬೇಕ್ರಿ.
ಕಳ್ಳನ್ ಯಾಕೆ ಮಾಡ್ತಾರನ?
ಕಳ್ಳ ನನ್ನ ಮಗನ ಹೊಲ ಕಾಯನ, ಹೊಲ ಕಾಯ್ತಾನವ ನಮ್ದು. ಅದಕ್ಕೆ ಅವಂಗೊಂದು ಎಡಿ ಮಾಡೋದ
ಕಾಣ್ತಾನ ನೋಡ.
ಹಿಂದೊಂದು ಐತೆ ನೋಡ್ರಿ ಇಲ್ಲಿ ಕಳ್ಳ ಅಂತ ಹೇಳಿ
ಕಳ್ಳಪ್ಪಗ.
ಎದಕ್ ಮಾಡ್ತಾರತ್ತಿ ಅದು?
ಅಂತಾರ್ರಿ.
ಹಿಂದ ಐತ ಹೊಳ್ಯಾಳ, ಈ ಕಡೆ ಹೊಳ್ಯಾಳ.
ಕಾಯ್ತಾನ ಹೊಲ ಕಾಯ್ತಾನ ನಮ್ದು, ಯಾರು ಬಂದ್ರೂ ಇದು ಮಾಡೋದಿಲ್ಲ.
ಸ್ಟೋರಿ ನಮ್ಮ ಅತ್ತೆ ಹೇಳ್ತಾಳ ನೋಡ್ರಿ ಇಲ್ಲಿ.
ಅದಕ್ಕೆ ಹೊಲ ಕಾಯಪ್ಪ ಕಳ್ಳಪ್ಪ ಅಂತೇಳಿ ಎಡಿ ಮಾಡಿ ಅವಂಗೂ.
ನೋಡ್ರಿ ಅದ ನಮ್ಮ ಕಡ್ಲಿ ಗಿಡದಾಗ ಒಂದು ಸಣ್ಣದೊಂದು ಇದು ಬನ್ನಿ ಗಿಡ ಅಂತ ಹೇಳ್ತೀವಲ್ರಿ, ಬನ್ನಿ ಮಾಂಕಳಿ ಇದು ಅದು ಇತ್ತು ರೀ. ಹಾಗಾಗಿ ನೋಡ್ಕೊಂಡು ಹೋಗಿದ್ವಿ. ಹಂಗೆ ಅದಕ್ಕೊಂದು ಸಣ್ಣದೊಂದು ಸೀರೆ ತೊಗೊಂಡು ಬಂದಿದ್ವಿ ನೋಡ್ರಿ. ಪೂಜೆ ಮಾಡ್ಕ್ಯಾಸಿ ಅದಕ್ಕನ ಸೀರೆ ಉಡಿಸಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟೇವಿ. ಮತ್ತು ನೋಡ್ರಿ ನೈವೇದ್ಯಕ್ಕೆ ಅಂಥೇಳಿ ನಮ್ಮ ಅಕ್ಕರು ಜೋಳದ ಎಲೆನ ಹರಿದು ಕೊಟ್ಟಾರ ನೋಡ್ರಿ. ಈಗ ಹೂವು ಎಲ್ಲಾನು ಇಟ್ಟಿವಿ, ದೀಪನ ಹೂವು ಹಾಕಕತ್ತಾರ ನೋಡ್ರಿ ಹಿಂದೆ ಮುಂದೆ ನೋಡ್ರಿ. ಎಡೆಗಿನೂ ಎಲೆ ಒಂದು ಬೀಳುತ್ತಂಥೇಳಿ ಎರಡು ಎಲೆ ತೊಗೊಂಬಂದು ಇಟ್ಟೇವಿ ನೋಡ್ರಿ. ಈಗ ಹೂವನ್ನ ಹಾಕಕತ್ತಾರ ನೋಡ್ರಿ. ಎಲ್ಲ ಎಡೆ ಇಡಾಕತ್ತೀವಿ. ರೊಟ್ಟಿ, ಎಳ್ಳು ಹೋಳ್ಗೆ, ಚಪಾತಿ, ಶೇಂಗಾದ ಹೋಳ್ಗೆ, ಕಡುಬು, ಸೊಂಡಿಗೆ, ಪುಂಡಿ ಪಲ್ಯ, ಬದ್ನಿಕಾಯಿ ಪಲ್ಯ, ಬಿಳಿ ಅನ್ನ ಮತ್ತು ಮೊಸರನ್ನ, ಮತ್ತು ನೋಡ್ರಿ ಇಲ್ಲಿ ಇದೇನೋ ಜೋಳದ ಕಡುಬು, ಮತ್ತು ನೋಡ್ರಿ ಬಜ್ಜಿ, ಮತ್ತು ಮೊಸರು ಮೆಣಸಿನಕಾಯಿ ಮತ್ತು ನೋಡ್ರಿ ನೈವೇದ್ಯಕ್ಕೆ ಚೌಳಿಕಾಯಿ ಮೇನ್ ಇರಬೇಕಾ. ಈ ಹೊಲಕ್ಕೆ ಪೂಜೆ ಮಾಡಕ್ಕೆ ಬಂದೀವಿ ಅಂದ್ರೆ ಅದಕ್ಕೆ ಚೌಳಿಕಾಯಿ ಪಲ್ಯ, ಕೆಂಪು ಚಟ್ನಿ, ಆಗಲೆಗ ಬಿಳಿ ಅನ್ನ ಇಟ್ಟಿದ್ವಲ್ಲ, ಈಗ ಮೊಸರನ್ನ ಇಟ್ಟೇವೆ ನೋಡ್ರಿ. ನೋಡಿ ಈ ರೀತಿ ನಮ್ಮ ಭೂಮಿ ತಾಯಿಗೆ ಎಡೆ ಮಾಡೋಕೆ ಇಡ್ಬೇಕು ನೋಡ್ರಿ ಇಷ್ಟು ಥರನು. ಆನಂತರ ಅದನ್ನ ತಕ್ಕೊಳ್ತೀವಿ, ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಅಲ್ಲಿ ದೀಪ ನಿಂದಿರ್ತಾವ ಇಲ್ಲ ಅನ್ಕೋಂತ ದೀಪ ಹಚ್ಚಕತ್ತಿದ್ವಿ ನೋಡ್ರಿ. ಗಾಳಿ ಅಂತ್ರ ಭಾಳ ಇತ್ತು, ಹಾಗಾಗಿ ದೀಪ ನಿಂದಿರ್ತಾವ ಇಲ್ಲ ಬಿಡ ಅನ್ಕೊಂಡಿದ್ವಿ. ನೋಡ್ರಿ ಎರಡು ದೀಪ ಒಂದೇಟಿಗೆ ಹತ್ಕೊಂಡವು ಮತ್ತು ಚಂದನ ಇದ್ವು. ನಾವು ಪೂಜೆ ಮಾಡೋ ಮಟ್ಟನು ಚೆನ್ನಾಗಿ ಉರಿಯಾಕತ್ತಿದ್ವು. ಈಗ ಮುಂದೆ ಮಾಡಿದ್ವಲ್ಲ ಹಿಂದೆ ಕಳ್ಳಪ್ಪನ ಸ್ಟೋರಿ ಕೇಳಿದ್ರಲ್ಲ ಆಗಲ್ಲೆಗ, ಮತ್ತು ಅವಂಗೂ ಎಡೆ ಮಾಡಬೇಕಲ್ಲ, ಅದಕ್ಕೆ ನಾವು ಎಲ್ಲ ಮುಂದೆ ಏನೇನು ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿರ್ತೀವಿ ಅದನ್ನು ಸಹ ಎಲ್ಲ ಕಳ್ಳಪ್ಪಗೂ ನೈವೇದ್ಯನ ಮಾಡಾಕತ್ತಾರ ನೋಡ್ರಿ ನಮ್ಮ ಅತ್ತೆಯರು. ನೋಡ್ರಿ ಎಲ್ಲ ರೀತಿ ಒಂದೇನು ಬಿಡೋಂಗಿಲ್ಲ, ಎಲ್ಲನೂ ಮಾಡಬೇಕು. ನೋಡ್ರಿ ಇಲ್ಲಿ ನಮ್ಮ ಜೋಳ ಎಷ್ಟು ಚಂದ ಕಾಣಕತ್ತೈತಿ ನೋಡ್ರಿ. ಹೊಲ್ದಾಗ ಏನು ಊಟ ಮಾಡಿದ್ರೂ ಖುಷಿನ ನೋಡ್ರಿ. ಈಗ ನಮ್ಮ ನಾದ್ನಿ ಮಂಗಳಾರತಿ ಹಾಡಕತ್ತಾರ ನೋಡ್ರಿ.
ತನಕ ಭಾಗ್ಯದ ಲಕ್ಷ್ಮಿ ಬೇಡಿಕೊಳ್ಳುವೆ ನಿನಗ, ಬಾರೆ ನಮ್ಮನಿ ತನಕ
ಭಾಗ್ಯದ ಲಕ್ಷ್ಮಿ ಬೇಡಿಕೊಳ್ಳುವೆ ನಮ್ಮನೆ ತನಕ ಭಾಗ್ಯದ
ವಾಯ್ಸ್ ಜೋರಾಗ್ಲಿ ಒಂಚೂರು.
ಭಾಗ್ಯದ ಲಕ್ಷ್ಮಿ ಬೇಡಿಕೊಳ್ಳುವೆ ನಿನಗ.
ಲಕ್ಷ್ಮಿ ಬೇಡಿಕೊಳ್ಳುವೆ ನಿನಗ. ಅಂಗಳ ಸಾರಿಸಿ ರಂಗು ತೋರಣ ಕಟ್ಟಿ, ಅಂಗಳ ಸಾರಿಸಿ ರಂಗು ತೋರಣ ಕಟ್ಟಿ, ಮಂಗಳದಾರುತಿ ಬೇಡು ಮಂಗ ನಮ್ಮನೆ ಒಂದೊಂದು ಹಾಕ್ಲಿ ನಮ್ಮನೆ.
ಅಂಗಳ ಸಾರಿಸಿ ರಂಗು ತೋರಣ ಕಟ್ಟಿ, ಅಂಗಳ ಸಾರಿಸಿ ರಂಗು ತೋರಣ ಕಟ್ಟಿ, ಮಂಗಳದಾರುತಿ ತಂದು ನಾ ಬೆಳಗು ಬಾರೆ ನಮ್ಮನಿ ತನಕ. ಬಾರೆ ರಿಷಿ ಲಕ್ಷ ದ್ವೀಪಗಳಚ್ಚಿ ವಸ್ತಿಲ ಸಾರಿಸಿ ಲಕ್ಷ ದ್ವೀಪಗಳಚ್ಚಿ ಮಂಗಳದಾರುತಿ ತಂದು ನಾ ಬೆಳಗುವೆ, ಮಂಗಳ ಪೂಜಿಸುವೆನು ಗಿರ್ಜ ಶಾರದೆಯ ಪಾರ್ವತೆಯ ಪರಮ ಪಾವನಿಯ.
ಪೂಜಿಸುವೆನು ಗಿರ್ಜ ಶಾರದೆಯ ಪಾರ್ವತಿಯ ಪರಮ ಪಾವನೆಯ.
ಸ್ನಾನವ ಮಾಡಿ ಕೊಯ್ದ ಮಡಿಗಳನ್ನುಟ್ಟು, ಸ್ನಾನವ ಮಾಡಿ ಕೊಯ್ದ ಮಡಿಗಳನ್ನುಟ್ಟು, ಚಂದದಿ ಕರ್ಪೂರ ಜ್ಯೋತಿಯನು ಬೆಳಗುವೆನು ಬೇಡಿಕೊಳ್ಳುವೆನು, ಚಂದದಿ ಕರ್ಪೂರ ಜ್ಯೋತಿಯನು ಬೆಳಗುವೆನು ಬೇಡಿಕೊಳ್ಳು.
ಪ್ರಣವ ಮಾಡಿ ಕದ ಮಡಿಗಳನ್ನುಟ್ಟು, ಸ್ನಾನವ ಮಾಡಿ ಕೊಯ್ದ ಮಡಿಗಳನ್ನುಟ್ಟು, ಚಂದದಿ ಕರ್ಪೂರ ಜ್ಯೋತಿಯನು ಬೆಳಗುವೆನು ಬೇಡಿಕೊಳ್ಳುವೆನು. ಚಂದದಿ ಕರ್ಪೂರ ಜ್ಯೋತಿಯನು ಬೆಳಗುವೆನು ಬೇಡಿಕೊಳ್ಳು.
ಅನುಷ್ಠಾನವ ಚಂದದಿ ಕರ್ಪೂರ ಜ್ಯೋತಿಯನು ಬೆಳಗುವೆನು ಬೇಡಿಕೊಳ್ಳುವೆನು, ಚಂದದಿ ಕರ್ಪೂರ ಜ್ಯೋತಿಯನು ಬೆಳಗುವೆನು ಬೇಡಿಕೊಳ್ಳುವೆನು.
ಅನುಷ್ಠಾನವ ಚಂದದಿ ಕರ್ಪೂರ ಜ್ಯೋತಿಯನು ಬೆಳಗುವೆನು ಕೊಳ್ಳುವೆನು. ಚಂದದಿ ಕರ್ಪೂರ ಜ್ಯೋತಿಯನು ಬೆಳಗುವೆನು ಬೇಡಿಕೊಳ್ಳುವೆನು. ಪೂಜಿಸುವೆನು ಗಿರ್ಜ ಶಾರದೆಯ ಪಾರ್ವತಿಯ ಪರಮ ಪಾವನಿಯ.
ಪೂಜಿಸುವೆನು ಗಿರಿಜ ಶಾರದೆಯ ಪಾರ್ವತಿಯ ಪರಮ ಪಾವನಿಯ. ಕಟ್ಟಿದ ಇಟ್ಟ ಕಾಜಿನ ಬಳಿ, ಕಟ್ಟಿದ ಕರಿಮಣಿ, ಇಟ್ಟ ಕಾಜಿನ ಬಳಿ ಪಾರ್ವತಿಯ ಪರಮ ಪಾವನಿಯ.
ಇಟ್ಟ ಕಾಜಿನ ಬಳಿ ಕಟ್ಟಿದ ಕರಿಮಣಿ ಇಟ್ಟ ಕಾಜಿನ ಬಳಿ ಪಾರ್ವತಿಯ ಪರಮ ಪಾವನಿಯ.
ಶಂಭೋ ಫಲತಾಲಭಂ ವಿಘ್ನಾಶಕಂ ಶೋಕವಿನಾಶಕಾರಣ ನಮಾಮಿ ವಿಘ್ನೇಶ್ವರ ಗೋಪಾಲ ಪಂಕಜ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುವೆ ಸರ್ವಕಾರ್ಯೇಷು ಸರ್ವ ಯಾ ಕುಂದೇನು ತುಷಾರಹಾರ ಧವಳ ಯಾ ಶುಭ್ರವಸ್ತ್ರಾನ್ವಿತ ನಾಮಿ ನಾವಲ ಮಂಡ ಮಂಡಿತಕ ಯಾ ಶ್ವೇತ ಪದ್ಮಾ.
ಇಲ್ಲಿ ನೋಡ್ರಿ, ನಮ್ಮ ಮಗನು ನಾನು ಒಂದು ಶ್ಲೋಕ ಹೇಳ್ತೀನಿ ಗಣೇಶಂದು ಅಂತ ಹೇಳಿ ಹೇಳಕತ್ತಾನ ನೋಡ್ರಿ. ಈಗ ನೋಡ್ರಿ, ಭೂಮಿ ತಾಯಿಗೆ ಮಂಗಳಾರತಿ ಆಯಿತು, ಶ್ಲೋಕನ ಆಯ್ತು, ಎಲ್ಲ ಆಯ್ತು. ಈಗ ಆಕಿಗೂ ಅರ್ಶಿನ ಕುಂಕುಮನ ಹಾಕ್ಕೊಂಡ್ರಿ. ನಾವು ಎಲ್ಲರೂ ಅರ್ಶಿನ ಕುಂಕುಮ ಹಾಕಿ ನಮಸ್ಕಾರ ಮಾಡೋಣ, ನಮ್ಮ ಚೊಲ ಚ ಹೊಲ ಚಂದಾಗಿ ಬೆಳೀಲಿ ಅಂಥೇಳಿ. ನೋಡ್ರಿ, ನಮ್ಮ ನಾದಿನಿ ಅರ್ಶಿನ ಕುಂಕುಮ ಹಾಕಿ ನಮಸ್ಕಾರ ಮಾಡಿ ಅಲ್ಲೇ ಭೂಮಿ ತಾಯಿನೂ ಹಿಡ್ದು ನಾವು ಐದು ಮಂದಿ ಮುತ್ತೈದೆಯರು ಆಗ್ತಿದ್ವಿ. ಹಾಗಾಗಿ ಅವರು ಒಬ್ರಿಗೊಬ್ರು ಅರ್ಶಿನ ಕುಂಕುಮನ ಹಚ್ಕೊಂಡು ನಾವು ಇಟ್ಟು ಹಚ್ಕೊಂಡು ನೋಡ್ರಿ. ನಮ್ಗೆ ಈ ಎಲ್ಲ ಅಂದ್ರೆ ಈಗ ಈ ಹೊಲನ ಅಲ್ಲ, ಭೂಮಿ ತಾಯಿಲಿಂತ್ರನ ನಾವು ಬದುಕೋದು. ಇದಿಲ್ಲ ಅಂದ್ರೆ ನಮ್ಗೆ ಬದುಕೋಕೆ ಸಾಧ್ಯನೇ ಇಲ್ಲ. ಇದೇ ಹೊಲದಾಗ ನಾವು ಅಕ್ಕಿ, ಜೋಳ, ಗೋಧಿ ಏನೂ ಬೆಳಿಲಿಲ್ಲ ಅಂದ್ರೆ ತಿನ್ನಕ್ಕೆ ನಮ್ಗೆ ಏನು ಇರ್ತೈತಿ? ಏನೂ ಇರೋಂಗಿಲ್ಲ. ಹಾಗಾಗಿ ನಾವು ಭೂಮಿ ತಾಯಿನ ನಂಬ್ಕೊಂಡೀವಿ ನೋಡ್ರಿ. ಅರ್ಶಿನ ಕುಂಕುಮ ಹಾಕ್ಕೊಂಡ್ವಿ. ಅಲ್ಲಿ ನನ್ನ ಮಕ್ಕಳು ಜೋಕ್ಸ್ ಹೇಳಕತ್ತಿದ್ರು, ಅದಕ್ಕೆ ಅವರು ಕೂಡ ನಗಾಕತ್ತಿದ್ರು ನೋಡ್ರಿ. ಈಗ ನಮ್ಮ ಅಕ್ಕರು ನಮಸ್ಕಾರ ಮಾಡಿದ್ರು. ಆಗಲೇಗ ನಾವು ಎಲ್ಲ ಥರದ ಹೆಡಿನೂ ಇಟ್ಟಿದ್ವಲ್ಲ ನೈವೇದ್ಯನ, ಅದನ್ನು ಎಲ್ಲನೂ ಒಂದು ಪ್ಲೇಟಿಗೆ ತಕ್ಕೋಬೇಕು. ಅದ್ರಾಗ್ಲಿಂದ್ರ ಸ್ವ ಸ್ವಲ್ಪ ಹಂಗೆ ದೇವ್ರ ಮುಂದೆ ಖಾಲಿ ಬಿಡಬ್ಯಾಡ್ದು ಅಂತೇಳಿ ಸ್ವ ಸ್ವಲ್ಪ ಇಟ್ಟು ನೋಡ್ರಿ. ಈಗೆಲ್ಲ ಈ ರೀತಿ ಮುರ್ಕೋಬೇಕು. ರೊಟ್ಟಿ, ಹೋಳ್ಗೆ, ಚಪಾತಿ, ಪಲ್ಯ, ಅನ್ನ ಎಲ್ಲನೂ ಹಾಕ್ಕೊಂಡು ನೋಡ್ರಿ. ನಮ್ಮ ಅತ್ತೆಯವ್ರು ಅಂತಾರೆ ನೋಡ್ರಿ, ಹೊಲದ ತುಂಬ ಉಕ್ಕೊಂತ.
ಚಳಂಬ್ರಿಗೋ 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 ಚಳಂಬ್ರಿ.
ಈ ರೀತಿ ನೋಡ್ರಿ, ಹೊಲದ ತುಂಬ ಎಲ್ಲ ನೈವೇದ್ಯನೂ ಹಾಕ್ಕೊಂತ ಆ ರೀತಿ ಎಳ್ಕೊಂತ ಹೋಗ್ಬೇಕು ನೋಡ್ರಿ. ನಾವು ಹೊಲದ ತುಂಬಾನು ನೈವೇದ್ಯನ ಹಾಕಿ ನಮ್ಮ ಹೊಲ ಚಂದಾಗಿ ಬೆಳಿಲಪ್ಪ ದೇವ್ರೇ ಅಂದ್ ಭೂಮಿ ತಾಯಿ ಅಂಥೇಳಿ ನಾವು ಬೇಡ್ಕೊಂತ ನೋಡ್ರಿ. ಮುಂದೆ ನೈವೇದ್ಯ ಹಿಂದೆ ನೀರು ಹಿಡ್ಕೊಂಡಾರ. ಹಂಗೆ ನಮ್ಮ ಕೈಲಿ ಏನೇನು ಆಗುತ್ತೆ ಎಲ್ಲನೂ ಬೇಡ್ಕೊತ ಹೋಗ್ಬೇಕು, ನಮ್ಮ ಬೆಳೆ ಚೆನ್ನಾಗಿ ಬರಲಿ ಅಂಥೇಳಿ. ಹಂಗೆ ಇಲ್ಲಿ ನೋಡ್ರಿ, ನಮ್ಮ ಅನ್ವಿತಾನು ನೋಡ್ರಿ, ನಾನು ಒಂದು ಕಡುಬು ಹಿಡ್ಕೊತೀನಿ ಅಂಥೇಳಿ ಹೂರ್ಣದ ಒಂದು ಕಡುಬು ಹಿಡ್ಕೊಂಡಾಳ್ರಿ. ಇಷ್ಟಿಷ್ಟ ಇಷ್ಟಿಷ್ಟ ಹರ್ಕೊಂಡು ಹೊಂಟಾಳ ನೋಡ್ರಿ. ಇಲ್ಲಿ ನಮ್ಮ ಕಡ್ಲಿ ಗಿಡ ನೋಡ್ರಿ ಹೆಂಗದಾವಂತ ಸ್ವಲ್ಪ ತೋರ್ಸಾಕತ್ತೀನಿ ನೋಡ್ರಿ. ಹಿಂಗೆ ಬೆಳ್ದಾವ ನೋಡ್ರಿ ನಮ್ಮ ಕಡ್ಲಿ ಗಿಡ ನೋಡ್ರಿ. ಈಗ ದೊಡ್ಡವ್ರದ್ದು, ಗಂಡು ಮಕ್ಳದು ಮತ್ತು ಮಕ್ಕಳದು ಎಲ್ಲಾರ್ದು ಊಟ ಆಗೈತಿ. ನಮಗೂ ಭಾಳ ಹೊಟ್ಟೆ ಹಸ್ತಿತ್ತು, ಅವ್ರಿಗೆಲ್ಲ ಊಟ ನೀಡಿ ಇದು ಮಾಡತ್ಲೇನ ನಾವು ನೋಡ್ರಿ ಇಲ್ಲಿ ನಮಗೆ ನೋಡ್ರಿ ನೆರಳಿತ್ತು, ಈಗ ನಾವು ಬಿಸಿಲು ಬಂದೈತೆ ನೋಡ್ರಿ. ಅದ್ರಾಗ ಕುಂತು ಗಿಡದ ನೆರಳಿಗೆ ಊಟ ಮಾಡಕತ್ತೀವಿ ನೋಡ್ರಿ. ಇವರೆಲ್ಲ ಊಟ ಮಾಡ್ಯಾರ, ಹೊಲದ ತುಂಬ ಆಟ ಆಡಕತ್ತಾರ ನೋಡ್ರಿ ಇಲ್ಲಿ ಹುಡ್ರು.
ನೋಡ್ರಿ ಇಲ್ಲಿ ಇವರಿಬ್ಬರು ನಿಂತಾರ. ನನ್ನ ಪ್ಲೇಟಿಗೆ ನೋಡ್ರಿ, ನಾ ವಿಡಿಯೋ ಮಾಡಾಕತ್ತೀನಿ. ಎಲ್ಲ ಕಾಳು ಪಲ್ಯ, ಬದ್ನಿಕಾಯಿ, ಸೊಂಡ್ಗಿ, ಹಪ್ಳ, ಸೌತೆಕಾಯಿ, ಚಟ್ನಿ ಪುಡಿ, ಅಗಸಿ ಪುಡಿ, ಕೆಂಪು ಹಿಂಡಿ, ಮೊಸರು, ಬಜ್ಜಿ, ರೊಟ್ಟಿ, ಎಣ್ಣೆ ಹೋಳ್ಗೆ, ಕಡುಬು, ಶೇಂಗಾದ ಹೋಳ್ಗೆ, ಎಳ್ಳು ಹೋಳ್ಗೆ ಎಲ್ಲಾನು ಇಟ್ಟಾರ ನೋಡ್ರಿ. ಹಂಗೆ ನಮ್ದು ಆಟೋ ಬಂತು, ಎಲ್ಲರೂ ಹತ್ತಿ ಕುಂತೇವು ನೋಡ್ರಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.